ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಒಂದು ನಿಮಿಷ ನಿಂದಿರಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ್ ಮಾತಾ.
ಕುಚ್ಪಾಳ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ಶಾಸಕರಾದ ಸೋಮನಗೌಡ ಪಾಟೀಲ್ ಸಾಹೇಬರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇನ್ನೋರ್ವ ಮಾಜಿ ಶಾಸಕರಾದಂತಹ ರಮೇಶ್ ಭೂಸ್ನೂರ್ ಸಾಹೇಬರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ವಿಧಾನ ಪರಿಷತ್ನ ಮಾಜಿ ಸದಸ್ಯರು, ಸಂಚಾಲಕರಾದ ಅರುಣ್ ಶಾಪುರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಬೀಜ ನಿಗಮದ ಮಾಜಿ ಅಧ್ಯಕ್ಷರು, ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ವಿಜುಗೌಡ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಇಂಡಿ ವಿಧಾನಸಭಾ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸಂಜೀವನ ಐಹೊಳೆ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮಾಧ್ಯಮದ ಸಂಜುಗೌಡ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಈರಣ್ಣ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಕರೆಗೆ ಹೋಗುವಂತ ಮಾಧ್ಯಮ ಎಲ್ಲ ಪ್ರತಿನಿಧಿಗಳಿಗೂ ಕೂಡ ಪಕ್ಷದ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ವಿಜು.
133ನೇ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನ ನಮ್ಗೆಲ್ಲರಿಗೆ ಕೋರ್ತಾ, ಭಾರತ 140 ಕೋಟಿ ಜನ ವಾಸ ಮಾಡ್ತಕ್ಕಂಥ ದೇಶ. ಈ ದೇಶಕ್ಕೆ ಎಲ್ಲ ನಾಗರಿಕರಿಗೆ ಸಮಾನವಾಗಿ ಬದುಕ್ತಕ್ಕಂಥ ಹಕ್ಕುಗಳನ್ನ ಕೊಟ್ಟು, ಇವತ್ತು ಭಾರತೀಯರು ನಾವೆಲ್ಲರೂ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಅಂತನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಒಬ್ಬ ಶ್ರೇಷ್ಠ ಮಹಾಪುರುಷ ಬಸವಣ್ಣ, ಬುದ್ಧ ಅವರ ಸಾಲಿನಲ್ಲಿ ಅಂಬೇಡ್ಕರ್ ಅವರನ್ನ ನಾವು ನೋಡ್ತೀವಿ. ಮತ್ತೊಮ್ಮೆ ಅವರೆಲ್ಲ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೊಡ್ತಾ, ವಿಶೇಷವಾಗಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾಗಿ ಈಗಾಗಲೇ ಪಕ್ಷ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ 16ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಇದೇ ಚುನಾವಣೆ ಕಾರ್ಯಾಲಯದಿಂದ MG road ಇಲ್ಲಿಂದ ನಾವು ರ್ಯಾಲಿ ಮುಖಾಂತರ ನಮ್ಮ ಕಾರ್ಯಕರ್ತರನ್ನ ಜೊತೆಯಾಗಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾಮಿನೇಷನ್ ಕೊಡ್ತಕ್ಕಂಥದ್ದು, ನಂತರ ನಮ್ಮ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ವಿಶೇಷವಾಗಿ ಜಿಗಜಿಣಗಿಯವರ ಹಿತೈಷಿಗಳು ದರ್ಬಾರ್ ಮೈದಾನದಲ್ಲಿ ಅಲ್ಲಿ ಸಭೆ ಮಾಡಿ ಕಾರ್ಯಕ್ರಮ ಮಾಡುವಂಥದ್ದನ್ನ ಪಕ್ಷ ನಿರ್ಣಯ ಮಾಡಿದೆ ಇವತ್ತು. ಈ ಹಿನ್ನೆಲೆಯಲ್ಲಿ ನಾನು ತಮ್ಮ ಮೂಲಕ ವಿಜಯಪುರ ಜಿಲ್ಲೆಯ ಸಮಸ್ತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ, ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳಿಗೆ, ಭಾರತೀಯ ಜನತಾ ಪಕ್ಷದ ಹಿತೈಷಿಗಳಿಗೆ ನಾನು ವಿನಂತಿಯನ್ನ ಮಾಡ್ಕೋತೇನೆ. ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತನ್ನುವಂತ ಒಂದು ವಿನಂತಿಯನ್ನ ನಾನು ಮಾಡ್ಕೋತೇನೆ. ಈಗಾಗಲೇ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಘೋಷಣೆ ಮಾಡೋದ್ರಿಂದ ನಾವು ಜಿಲ್ಲೆಯಲ್ಲಿ ನಾವೆಲ್ಲ ಮಹಾಶಕ್ತಿ ಕೇಂದ್ರದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಮಾನಿಗಳನ್ನ ಕೂಡಿಸಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಹೋದಂತ ಸಂದರ್ಭದಲ್ಲಿ ನಮಗೆ ಸಿಗತಕ್ಕಂತ ವ್ಯಾಪಕ ಬೆಂಬಲ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಜಿಗಜಿಣಗಿಯವರ ಸರಳತೆ, ಸಜ್ಜನ ವ್ಯಕ್ತಿ ಅನ್ನುವಂಥದ್ದು, ಒಬ್ಬ ಸಾತ್ವಿಕ ವ್ಯಕ್ತಿ ಅನ್ನುವಂಥದ್ದು, ಇದರಿಂದ ನಮ್ಮ ಎಲ್ಲಿ ಹೋದ್ವಿ ಅಲ್ಲಿ ವ್ಯಾಪಕವಾಗಿ ನಮಗ ಬೆಂಬಲ ಸಿಗ್ತಾ ಇದೆ. ಹೀಗಾಗಿ ಈ ಎಲ್ಲ ಬೆಂಬಲದೊಂದಿಗೆ ನಾವು ನಾಮಿನೇಷನ್ ಅನ್ನ ಮಾಡ್ತಕ್ಕಂಥ ಒಂದು ತೀರ್ಮಾನವನ್ನ 16ನೇ ತಾರೀಕು ನಿಶ್ಚಯ ಮಾಡಿದ್ವಿ. ಈ ಒಂದು ನಾಮಿನೇಷನ್ದಲ್ಲಿ ಪ್ರಮುಖವಾಗಿ ರಾಜ್ಯದಿಂದ 6 ಜನ ಪ್ರಮುಖರ ತಂಡ ನಾಮಿನೇಷನ್ ಬರ್ತಾ ಇದೆ. ಅದರಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂತ CD Ravi ಅವರು, ಕಲಬುರಗಿ ಸಂಸದರಾಗಿದ್ದಂತ ಉಮೇಶ್ ಜಾಧವ್ ಅವರು, ಅರವಿಂದ್ ಬೆಲ್ಲದ್ ಅವರು, ನಾರಾಯಣ ಸಾಹೇಬ್ ಬಾಂಡ್ಗೆ ಅವರು, ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಹಾಲಪ್ಪಾಚಾರ್ ಅವರು ಮತ್ತು ಜಗದೀಶ್ ಹಿರೇಮನಿ ಅವರು, ಇವರೆಲ್ಲರೂ ನಮ್ಮ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎಲ್ಲ ಹಿರಿಯರು ಪಾಲ್ಗೊಳ್ತಾರೆ. ಮತ್ತೊಮ್ಮೆ ತಮ್ಮ ಮೂಲಕ ಎಲ್ಲ ಅಖಂಡ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ಹಿತೈಷಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಸಾವಿರಾರು ಸಂಖ್ಯೆಯೊಳಗೆ ಬಂದು ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ಕೋತೇನೆ.
ಅವರವ್ರ ಮತಕ್ಷೇತ್ರದಲ್ಲಿ ಪ್ರಚಾರ ಮಾಡಾಕ್ತಿಲ್ಲ. ಉದಾಹರಣೆ ನಡಹಳ್ಳಿ ಮೇಲೆ ಆರೋಪ ಮಾಡ್ತಾರೆ, ನಡಹಳ್ಳಿ ಎಲ್ಲೂ ಪ್ರಚಾರ ಮಾಡಕ್ ಬರಂಗಿಲ್ಲ, ಬಿಜೆಪಿ ಅವ್ರು ಕೊಟ್ಟು ಒಂದು ಹಿನ್ನೆಲೆ ಇದ್ದಾಗ ಸುಮ್ ಕೂಗ್ತಾರ ಅನ್ನೋದು ಆರೋಪ.
ನಡಳ್ಳಿಯವರು ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷ ಆಗಿರೋದ್ರಿಂದ ಅವರನ್ನ ರಾಜ್ಯದಿಂದನೇ ಬೇರೆ ಬೇರೆ ಪ್ರವಾಸ, ಬೇರೆ ಕಡೆ ಪ್ರವಾಸಕ್ಕೆ ಜೋಡಿಸ್ತಾ ಇದ್ದಾರೆ. ನಡಳ್ಳಿಯವರು ನಮಗೆ ಮನೆ ಮುದ್ದೇಬಿಹಾಳಕ್ಕೆ ಹೋದಂತಹ ಸಂದರ್ಭದಲ್ಲಿ ನಮ್ಮ ಸಂಸದರು ಭೇಟಿಯಾಗಿದ್ದಾರೆ, ನಮ್ಮ ಸಂಚಾಲಕರಾಗಿರ್ತಕ್ಕಂಥ ಅರುಣ್ ಶಾಪುರ್ ಅವರನ್ನು ಭೇಟಿಯಾಗಿದ್ದಾರೆ. ಮತ್ತೆ ಅಲ್ಲೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಜೋಡಿಸಿ ಈಗಾಗಲೇ ಮುದ್ದೇಬಿಹಾಳದಲ್ಲಿ ಕೂಡ ಎರಡು ಕಾರ್ಯಕ್ರಮಗಳನ್ನ ನಾವು ಮಾಡಿ ಬಂದಿದ್ದೀವಿ. ನಡಳ್ಳಿಯವರು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅವರ ಎಲ್ಲ ಅಲ್ಲಿ ಮಂಡಲ ಅಧ್ಯಕ್ಷ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಸಭೆ ಮಾಡಿ ನಾನು ಈ ನಾಮಿನೇಷನ್ 16ನೇ ತಾರೀಕು ಮುಗಿದ ನಂತರ ಅದರೊಳಗೆ ನಾನು ರಾಜ್ಯದ ಕಡೆ ಎಲ್ಲ ಕಡೆ ನಾನು ಪ್ರವಾಸ ಮುಗಿಸ್ಕೊಂಡು ಬರ್ತೀನಿ. ಬಂದ ನಂತರ ನಾನು ಇದೇ ಕ್ಷೇತ್ರದಲ್ಲಿ ಉಳಿದು ಪ್ರತಿ ಗ್ರಾಮಕ್ಕೆ ತೆರಳಿ ನರೇಂದ್ರ ಮೋದಿಯವರ ಆಡಳಿತ, ಹಿಂದೆ ಬಿಜೆಪಿ ಸರ್ಕಾರ ನಮ್ಮ ಅವಧಿಯೊಳಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ನಾನು ಖಂಡಿತ ಚುನಾವಣೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಗಂಟೆಗೆ ನಮ್ಮದು ಇಲ್ಲಿ ಮೆರವಣಿಗೆ ಪ್ರಾರಂಭ ಆಗ್ತದೆ. ಮೊದಲ ಮಾರುತಿ ದೇವಸ್ಥಾನ ಪಕ್ಕಕ್ಕೆ ಅಲ್ಲಿಂದ ನಾವು ಪೂಜೆ ಮಾಡಿ ಪ್ರಾರಂಭ ಮಾಡ್ತೇವೆ. ಮತ್ತೆ ವಿಶೇಷವಾಗಿ ನಮ್ಗೆ ಈಗಾಗಲೇ ಜೆಡಿಎಸ್ ಪಕ್ಷ ಕೂಡ ಎನ್ಡಿಎ ಜೊತೆ ಸೇರೋದ್ರಿಂದ ಈಗಾಗಲೇ ನಾವು ನಗರದಲ್ಲಿ ಸಮನ್ವಯದ ಸಭೆ ಮಾಡಿದ ನಂತರ ಎಲ್ಲ ಕಡೆ ಕೂಡ ಜೆಡಿಎಸ್ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಅವರು ಕೂಡ ನಾಯಕರು ಪ್ರವಾಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ನಮ್ಗೆ ಬೆಂಬಲ ಸಿಗಲಾಕತ್ತದ. ಹೀಗಾಗಿ ನಾಳೆ ನಾಮಿನೇಷನ್ ಸಂದರ್ಭದೊಳಗ ನಮ್ಮ ಜೆಡಿಎಸ್ ನ ಜಿಲ್ಲಾ ಅಧ್ಯಕ್ಷರು, ಜೆಡಿಎಸ್ ನ ಶಾಸಕರು, ಅಲ್ಲಿ ಮಾಜಿ ಶಾಸಕರು, ಅಲ್ಲೆಲ್ಲ ಪ್ರಮುಖ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಇವತ್ತನ ನಾಳೆ 16 ತಾರೀಕು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವರು ಇಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಾಗ ಹೇಳಿಕ್ಕೆ ಇಚ್ಛಿಸ್ತೇನೆ.